ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ದಾಸಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಳ್ಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ
ಆಡಲಲ್ಲ ಬಲು ದೂರ, ಬಾಳ ಹಚ್ಚುಕೊಂಡಾಕಿ ಆಡಲಲ್ಲ ಬಲು ದೂರ.
ನಾ ಬಾಳ ಹಚ್ಕೊಂಡಾಕಿ. ತೂ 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 ಅವನವನು ಸಾಕ್ ಸಾಕ ಹೋತ್ ನೋಡ್ರಿ. ವಿಷಕಂಠ ದೇಸಾಯಿ ಮನ್ಯಾಗ ಕೆಲಸ ಮಾಡಕತ್ತು ಅಲ್ರಿ, ಹತ್ತು ವರ್ಷದ ಕೆಲಸ ಮಾಡಕತ್ತೀನಿ, ಒಂದು ತಿಂಗಳದಾರ ಪಗಾರ ಕೊಡ್ಬೇಕ ಬ್ಯಾಡ್ರಿ. ಅವನವನು ವಾರಕ್ಕೊಮ್ಮೆ ಸಂತಿ ಖಾಲಿ ಆಗೈತೆ ಏನಾರ ಒಂದು ಸುಳ್ಳು ಹೇಳಿ ಐದು ನೂರು ರೂಪಾಯಿ ಇಸ್ಕೊಂಡು ನೂರ ಇಪ್ಪತ್ತು ರೂಪಾಯಿ ಸಂತಿ ತಗೊಂಡು ಉಳಿದ ರೊಕ್ಕ ಸಿಂಧಿ ಹೋಗಿ ಮನಗಳೂರು ಟಾಕೀಸ್ನಾಗ ಒಂದು ಪಿಕ್ಚರ್ ನೋಡಿ ಬರಾಗ ಹೊಟ್ಟೆ ತುಂಬ ಬಹು ಬಿರಿಯಾನಿ ತಿಂದು ಉಳಿದ ರೊಕ್ಕ ನನ್ನ ಮದ್ವೆ ಆಗೋ ಹುಡುಗಿಗಾಗಿ ತೆಗೆದಿಟ್ಟಿನ್ರಿ, ಬ್ಯಾಂಕ್ನಾಗ ತೆಗೆದಿಟ್ಟಿನ್ರಿ. ಅಲ್ರಿ ಮಸ್ತರ, ಇಲ್ಲಿ ಯಾರು ನನ್ನ ಮದ್ವೆ ಆಗ್ತಾರ ಕೇಳ್ರಿ, ಅದೇ ರೊಕ್ಕ ಹಾಕಿ ಕೊಡ್ತೀನಿ. ಆ, ಅಂದ್ರೆ ಯಾರು ಆಗಕ್ಕಿಲ್ರಿ, ನೋಡ್ತೀನಿ ಮತ್ತೆ ನಮ್ಮ ರೊಕ್ಕ ನಮ್ಮಂತ ಕುಳಿತಾವ್ರಿ. ಅಲ್ಲೆಲ್ಲ ಇಲ್ಲ ಹುಡುಗಿ ಹೊಂಟಾಳ, ಆಕಿನ ಆತನ ಕೇಳ್ತೀನ್ರಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನು ಚಿನಿಪಾಲಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನು ಚಿನಿಪಾಲಿ, ಆಡನು ಚಿನಿಪಾಲಿ ಹುಡುಗಿ ಹಚ್ಚುತನ ಚಿಮಣಿ, ಆಡನು ಚಿನಿಪಾಲಿ ಹುಡುಗಿ ಹಚ್ಚುತನ ಚಿಮಣಿ.
ಬಂದ್ರ ಮಾವನ ಬುಲೆಟ್ ಗಾಡಿ ಗಾಡಿ ಫಡ್ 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 ಫಡ್.
ಹಿಂದಿಂದ ಬಂದೇನ ನಿನಗಾಗಿ ಬಂದೇನ, ಹಿಂದಿಂದ ಬಂದೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬೆಳ್ಳಿ ಅತ್ಯಾದೇನ.
ಏ ಭಾಡ್ಯ, ನನಗೇನು ಬಂದ
ಹಾ ಹೇಳ. ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ನೀ ಮಾವನ ಮಗಳೇನ, ನನ್ನೇನ ಇಟ್ಕೊಳ್ಳಾಕೇನ ಇಲ್ಲ ಕಟ್ಕೊಳ್ಳಾಕೇನ, ನಾನೇನ್ ಇಟ್ಕೊಳಕೇನ ಇಲ್ಲ ಕಟ್ಕೊಳಕೇನ.
ಯಾವಾಗ ಶಾಪ ಹಚ್ಚಿ.
ನಡುವೂರಾಗ ಕಡದರ ಕಡಿಲಿ ಬರ್ತನ ಬಿಡುದಿಲ್ಲ, ಸಿಕ್ಕರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನೋಡಿ ದೋಸ್ತ, ಇಡ್ ಜಲ್ದಿ ಸಾಕಾತೇನ?
ಹಾ
ಅವಾಗ್ಲಿಂದ ಒಂದೊಂದ್ ಸಲ ಕರ್ದಾಕರ್ತಿ ಎಣಿಕೆ.
ಹಾ ಹೇಳ.
ನಿಜ ಹೇಳ ಗೆಳೆಯ, ಕಿವಿ ಕೊಟ್ಟ ಕೇಳಿ ಗೆಳೆಯ,
ಹಾ
ಪವಿತ್ರ ನಮ್ಮ ಪ್ರೀತಿ,
ಹಾ
ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳಿತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳಿತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹೃದಯದ ಸಿಗತಿ, ನಿನ್ನ ಜೋಡಿ ಮಾತಾಡೋ ಪ್ರೀತಿ. ಏ ಹೃದಯದ ಸಿಗತಿ, ನಿನ್ನ ಜೋಡಿ ಮಾತಾಡೋ ಪ್ರೀತಿ. ಯವ್ವ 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 ಯವ್ವ, ಯಾರನ್ನ ಕೂತದ್ ಅಯ್ಯೋ. ಏ ನಿನ್ನ ಹೆಣ ಎತ್ಲಿ, ನಿನ್ನ ಮಾರಿ ಬೆಂಕಿ ಹತ್ಲಿ, ನಿನ್ನ ಮಣ್ಣ ಇಟ್ಟು ಮನ್ಯಾಗ ಬಂದು ಹೋಳಿಗೆ ಉಳ್ಳಿ. ಏ ಯಾವ ನಿಮ್ಮ ಪಿಂಡ್ರ ಮಗನ.
ಯಾಕ?
ಯವ್ವ ಯವ್ವ ಯವ್ವ, ನಂದು ಹರಿತು, ನಂದು ಹರಿದು ಹೋಯ್ತು. ಇಲ್ಲಿ ನನ್ನ ಕೇಳೋರು ಯಾರು ಇಲ್ಲ, ನಿಮ್ಮ ಬಾಯ ಮಣ್ಣು ಹಾಕ್ಲಿ, ಬರ್ರುಲೆ.
ಈಯಪ್ಪ ಇಷ್ಟ ಹೊಡೆದಕ್ಕ ಹರಿತ ಲೇ ಹುಡುಗಿ, ಏನದ ಹರಿದಿದ ಸ್ವಲ್ಪ ಬಿಡಿಸಿ ಹೇಳ್ತೇನು?
ಬಾಳ ತಪ್ಪು ತಿಳ್ಕೊಬೇಡ ದೋಸ್ತ.
ಹಾ,
ನೀ ತಿಳ್ಕೊಂಡಂಗ ಬೇರೆ ಏನು ಹರ್ಕೊಂಡಿಲ್ಲ, ನಿಮ್ಮದ ಹರಿದ ಕಳಸಾಕಿ ನಾನು.
ನಂದೇನ್ ಹರಿಯಲ್ಲ ಅದು.
ನಾ ಹೇಳಿದ್ದು ನನ್ನ ಬಟ್ಟೆಗಿನ ಹೂ ಹರಿದು ಹೋಯ್ತು.
ಹಾ, ಓ ಹಂಗಂದ್ಯಾ?
ಹಾ.
ತಡಿ, ಹಂಗಾದ್ರ ನಂದು ಮುರಿತೇನ್ ತೆಗೆದು ನೋಡ್ತೀನಿ ಸ್ವಲ್ಪ.
ಆ, ನಿಂದ ಮುರಿತು
ಅದೇ ಹೋಳಿಗೆ ಚಂದ್ ಚೀಲದೊಳಗಿನ ಎಳಿ ಸೌಂತಿಕಾಯಿ ನಮ್ ದೇಸಾರ ಬಾಯಾಗಿಡಕಂತ ತುಡ್ಗಿಲೆ ತೆಗಿ ತೋರ್ತೀನಿ.
ನೋಡ, ನೀ ನೋಡ್ಕೊಂಡ್ರ ನೋಡ್ಕೊ, ಬಿಟ್ರ ಬಿಡು, ನನಗೇನಾಗೋದೈತಿ?
ಹಾ ಹಾ ಹಾ
ಮೊದ್ಲ
ಹಾ ಮೊದಲ ಮೊದಲ ಏನ ಹೇಳ ಹುಡುಗಿ, ನಂದೀಗ ಎದ್ದೈತಿ.
ಆ? ಆಯ್, ಏನು ಗೊತ್ತಿಲ್ಲ ಗೊತ್ತಿಲ್ಲ, ಹನ್ನೆರಡು ಕೈ ಎಬ್ಸ್ಕೊಂಡು ಕೂತೆ ನಾನು.
ಹಾ ಹಂಗೆ ಹುಡುಗಿ
ಏನದು ಎದ್ದಿದ್ ನಿಂದ?
ನಾನು ಹುರುಪೈತೈತೆ ಹುಂದಿ ಹುಡುಗಿ, ತಪ್ಪು ತಿಳ್ಕೊಬೇಡ.
ಹೋಲ್ ಬಿಡ, ಇಂಥ ಟೈಮ್ನಾಗ ನಿಂದ ಎದ್ರ ಹೇಳಿ ಬ್ಯಾಸಿಗೆ ಬಿಟ್ರೆ ಬೀಳಿಲ್ಲ, ಅಲ್ಲೇ ಟಾಪ್ ಹಾಕೊಂಡ್ರೆ ಬೀಳಿ, ನನಗೇನು ಮಾಡೋದೈತಿ?
ಹಾ ಹಾ
ಆ, ಅದಿರ್ಲಿ, ಮೊದಲು ರೊಕ್ಕ ಕೊಡು.
ಹಾ
ನೀ ಏನ್ರ ರೊಕ್ಕ ಕೊಡ್ಲಿಲ್ಲ, ಲಬ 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 ಹೊಯ್ಕೊಂಡು ಮಂದಿನ ಕೂಡಿಸಿ ನಿನ್ನ ಮೈಯಾಗ ಚರ್ಮ ಸುಲಿಸ್ತೀನಿ, ಹುಷಾರ್.
ಹಾ ಅಲ್ಲ ಇವನವನ ಈ ಪೋರಿ ನಾ ತಿಳ್ಕೊಂಡಷ್ಟು ಸರಳ ಇಲ್ಲ ನೋಡ್ರಿ. ಅದೇನ ಅಂತಾರಲ್ಲಿ, ಎಲ್ಲಿ ಬತ್ತೋ ಸಂಗಯ್ಯ ಅಂದ್ರ ಇಲ್ಲಿ ಬತ್ತಂದತ್ತ ಗುಳಂ ಗುಟಕ್ ಮಾಡಿದಂತ ಹೆಂಗ್ ಮಾಡೋದು ಈಗ?
ಯಾಕ ದೋಸ್ತ, ಬಾಳ ವಿಚಾರ ಮಾಡಾಕತ್ತಿ?
ಹಾ
ಈಗೇನ ರೊಕ್ಕ ಕೊಡ್ತೀಯೋ ಏನ ಲಬ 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 ಹೊಯ್ಕೊಂಡು ಮಂದಿನ ಕೂಡಿಸ್ತೀಯ?
ಏನಿಲ್ಲ ಹುಡುಗಿ, ಕೊಡ್ತೀನ ಹುಡುಗಿ, ಆದ್ರೆ ನನಗೊಂದು ಕಂಡೀಷನ್ ಐತ್ ನೋಡು.
ಏನದು ನಿನ್ನ ಕಿಂಡಿ ಮಿಷನ್?
ನೀನ್ ಮೊದಲ ನಿನ್ ಹೆಸರು ಹೇಳು, ನಿನಗೆ ಯಾಕೆ ಬಂದಿ, ನೀ ಯಾರ ಮಗಳು ಅಂತ ಹೇಳಿದ್ರ ನಾ ರೊಕ್ಕ ಕೊಟ್ಟೆ ಕೊಡ್ತೀನಿ ನೋಡು.
ಮಗ ತಿಂಡಿ ಎಬ್ಸ್ಕೊಂಡ ಬಂದಂಗ ಕಾಣ್ತಾನ. ಏ, ಅದನ್ನ ತಗೊಂಡ್ ನೀ ಏನ್ ಮಾಡ್ತಿಲ್ಲ?
ಹಾ ಮತ್ತ ಉಪ್ಪು ಹಚ್ಚಿ ಹಾಕ್ತೀನ ಹುಡುಗಿ, ನೀನು ರೊಕ್ಕ ಬೇಕಾ ಬೇಡ ಅಷ್ಟೇ ಹೇಳು.
ಬೇಕು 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 ಬೇಕು.
ಹಾ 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 ಮತ್ತೆ ನಿನ್ನ ಹೆಸರು ಹೇಳ.
ಒಳ್ಳೆ ಬೆಳ್ಳ.
ಹಾ ಹೇಳು.
ಈ ಊರು ಸೌಕರ್ ದೇಸಾಯಿಯವ್ರ ಕೈಯಾಗ ಕಾರ್ಕುನ್ಗೆ ಕೆಲಸ ಮಾಡು ಗುಮಾಸ್ತ್ರ ಗುಮಾ ಇಲ್ಲ, ನಾ ಹೇಳಂಗಿಲ್ಲ, ನಾ ಹೇಳಂಗಿಲ್ಲ.
ಹಾ ಹಾ ಹಾ
ಹೇಳ್ರಿ ಏನಮ್ಮ? ಗುಮಾಸ್ತ ಸುಧಾಮರ ಒಬ್ಬೇ ಒಬ್ಬಳ ಬುದ್ಧಿ ನಮ್ಮ ಮಗಳು ಹೇಳ.
ಹಾ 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 ಹೇಳು.
ಅಲ್ಲಪ್ಪ, ನಾಚಿಕೆ ಆಕೈತ.
ಹಾ ಹೇಳು ಹೇಳು ಮತ್ತ. ಹೋ ಹೋ ನೀ ಸುಧಾಮನ ಮಗಳ? ನಾ ಬ್ಯಾರೆ ತಿಳ್ಕೊಂಡಿದ್ದ.
ಹೌದು, ಯಾಕ ಮತ್ತೇನಾತ್ ನಿನಗ?
ಹಾ ಏನಿಲ್ಲ, ಒಂದು ಕೆಲ್ಸ ಐತ್ ನೋಡ್ ಸಂಗಿ.
ಹೌದಾ?
ನಿನಗ ರೊಕ್ಕ ಕೊಡ್ತೀನಿ, ಆದ್ರೆ ನನ್ನ ಕೈ ಹಿಡಿದು ಕೊಣದು ಒಂದು ಗಿಚ್ ಗಿಲಿಗೆ ಒಗದ್ರೆ ರೊಕ್ಕ ಕೊಡ್ತೀನಿ.
ಅವ್ವ, ನಾ ನಿನ್ನ ಕೈ ಹಿಡ್ದು ಗಿಚ್ಚಿ ಗಿಲಿಗಿಲ್ಲ.
ಹಾ ಹಾ ಹ್ಞೂ ಮತ್ ಹ್ಞೂ ಮತ್ತ
ವಲ್ಲಪ್ಪ, ನಾ ನಿನ್ನ ಜೊತೆ ಕುಣಿದಿದ್ದು ಏನಾದ್ರ ನಮ್ಮ ಅಪ್ಪ ನೋಡದ್ನಂದ್ರ ಮನೆ ಹೋದ ಕೂಡಲೇ ಅಮಾವಾಸ್ಯನ ಮಾಡ್ತಾನ, ಗೊತ್ತೈತನ?
ಹಂಗಾದ್ರೆ ನಾವು ಹಾ
ಒಲ್ಲಪ್ಪ.
ಹಂಗಾದ್ರೆ ಬಿಡು, ನಾವು ಹೊಕ್ಕಿನ, ರೊಕ್ಕನೂ ಇಲ್ಲ ರೂಪಾಯಿನೂ ಇಲ್ಲ.
ಏ ಏ ಅನ್ನಂಗ ನಾನು ನಿನಗೆ ಏನ್ ಅನ್ಬೇಕು ಅದನ್ನ ಹೇಳ ಹೇಳ್ತೀನಿ.
ನನಗ ಮಾವ ಅಂತ ಕರಿಬೇಕು ಅಂದ್ರೆ ರೊಕ್ಕ ಕೊಡ್ತೀನಿ.
ನಾ ನಿನಗ ಮಾವ
ಹಾ ನೀ ಹಾ ಹಾ.
ಕಿಸುಬಾಯಿ ಹಳೆ ಕಿಸುಬಾಯಿ.
ಬಿಡು ಹಂಗಾದ್ರೆ ನಾ ಹೋಗ್ತೀನಿ ನೋಡು, ಹೇಳ್ತಿಲ್ಲ ಮಾವ.
ತಡಿ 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 ತಡಿ, ಅಜ್ಜ ಅವಸರ ಮಾಡ್ದೆ ಸ್ವಲ್ಪ ತಡ್ಕರ.
ಹಾ ಹಾ, ಹೇಳು ಹೇಳು.
ಅಲ್ಲ, ಇವನಿಗೆ ಮಾವ ಅಂದ್ರೆ ನಮ್ಮ ಅಪ್ಪನ ಮನೆ ಗಂಟೆ ಏನಾರ ಹೋಗೈತೇನ?
ಹಾ
ಇಲ್ಲ. ಏನ್ ಇನ್ನೂ ಒಂದ್ ಮೂರು ತಾಸು, ಆಮೇಲೆ ನನ್ನ ಮನೆ ನಾ ಇರ್ತೀನಿ, ಮಗ ಅವನ ಮನೆಗೆ ಅವ ಇರ್ತಾನ. ಆ, ಮಾವ
ಹಾ
ಹಿಂಗ್ಯಾಕ್ ಮಾಡ್ತೀಯ ಬ್ಯಾರೆ ಅಂತಾರ.
ಹಂಗೆ ನನ್ನ ಮಾವ ಅಂದಾಗ ಹಂಗೆ ಮಾಡೋ ನಾನು.
ಮಾವ
ಹಾ
ಇಲ್ಲೆಲ್ಲ ಎಡುತ್ತಲ್ಲ ಕೆಳಗ.
ಹ್ಮ್
ಮಾವ
ಹಾ ಹಾ ಹೇಳು.
ಹೇ ಅಲ್ಲಿ ನೋಡಪ್ಪ.
ಹಾ ಹಾ ಹಾ
ಮೊದಲು ರೊಕ್ಕ ಕೊಡು, ರೊಕ್ಕ ರೊಕ್ಕ ಕೊಡ.
ನಿನ್ನೆ ಮತ್ತೆ ಮಾವ ಅಂತ ಹೇಳು.
ಮತ್ತೀಗ ಅಂದಲ್ಲ ಸರಿ, ನೀ ರೊಕ್ಕ ಕೊಡ್ತೀಲ್ಲ?
ಹಾ ಕೊಡ್ತೀನಿ.
ಇದೇ ಮಾತ?
ಹಾ ಇದೇ ಮಾತು.
ಆ, ಏ ಮಾಮ, ಮತ್ತ ನಂದು ಕೇಳ್ದಿ?
ಹಾ ಹೇಳು. ಹಾ ಮತ್ತ ಹಾ
ಏಪ್ಪ ಅವಲ್ಲ ತಡಿಯೋ ಇನ್ನ ಹಿಂಗ.
ಎಬ್ಸಾಕತ್ರಿ ತಡ್ರಿ ಮಸ್ತರ.
ಅಲ್ಲ, ನಂದಂತ ಹೆಸರು ಕೇಳಿದಿ, ಮತ್ತೆ ನಿನ್ನ ಹೆಸರು?
ಹಾ ನನ್ನ ಹೆಸರ ನೋಡ್ ಸಂಗಿ, ನಮ್ಮೂರ ಹೆಸರ ಹೆಸರಕಾಯಿ ಒಡೆದ್ರ ಪುಟ್ಟಿಕಾಯಿ, ಹರಿದ್ರ ಹಾಗಲಕಾಯಿ. ನಮ್ಮೂರ ನನಗೆಲ್ಲರೂ ಸಂಗು ಅಂತಾರ. ನಿನ್ನಂತ ಹರೇದ ಹುಡುಗರು ನನಗೆಲ್ಲರೂ ಸಂಗು ಮಾಮ ಸಂಗು ಮಾಮ ಅಂತಾರ.
ಅಯ್ಯೋ,
ಹಾ ಹ್ಮ್.
ಇರ್ಲಿ, ಈಗ ರೊಕ್ಕ ಕೊಡ.
ಹುಡುಗಿ ಬಂದು ಬೆತ್ತ ಹಳ್ಳಕ್ಕ, ಹಂಗಾದ್ರ ಹಿಡಿ ರೊಕ್ಕ ಕೊಡು ಕೈ.
ನೋಡ, ಐವತ್ತು ರೂಪಾಯಿಗೆ ಇಷ್ಟೊತ್ತನ ಜಗ್ಗಾಡ.
ಫಸ್ಟಿಗೆ ಬೋಳ್ಗಿದ ಐವತ್ತು, ಆಮೇಲೆ ಐದ್ನೂರು, ಐದ್ ಸಾವಿರ.
ಆತ ಮಾಮ.
ಹಂಗಾದ್ರ ಇದೇ ಗಿಚ್ಚ ಗಿಲಿಗಿಲಿ ಒಗದು ಬಿಡು ಒಂದು.
ಮತ್ತ ನೀ ಹ್ಞೂ ಅದಾವಪ್ಪ,
ಕುರ್ಕುರಿ ಅದಾವೇನ್ರಿ?
ಅದಾವ್ರಿ ಅದಾವ್ರಿ.
ಪಾನಿಪುರಿನೂ ಅದಾವ, ಕೊಡ್ಲೇನ?
ಹಾ
ಕೂದಲದಾವೇನ್ರಿ?
ಕೂದಲು ಅದಾವ.
ಕೂದಲಿಲ್ರಿ, ಡಬ್ಬಣ ಅದಾವ್ರಿ.
ಏ ಸುಮ್ಮನೆ ಕೂದಲಿಲ್ಲ
ಹಾ ಅದು ನಮಗಿಲ್ಲ.
ನಮಗದಾವ ನೋಡು.
ಹಾ
ಏ ಅವನಿಗಿಲ್ಲ, ಸುಮ್ಕುದ್ರ ಅವನಿಗೆ.
ಹಾ ಹಾ
ಮಾತಾಡ್ಬೇಡ. ಜೈ ಜೈ.
ಕಟಿ ಕಟಿ.